ನಮಸ್ಕಾರ ಸ್ನೇಹಿತರೆ, Inside Us ನಮ್ಮೊಳಗಿನ ನಾವುಗೆ ಹಾರ್ದಿಕ ಸ್ವಾಗತ. ಲಟಿಕೆ ಮುರಿಯುವುದು ಹಲವರ ಅಭ್ಯಾಸವಾಗಿರುತ್ತದೆ. ಆದರೆ ಲಟಿಕೆ ಮುರಿಯುವುದರಿಂದ ಏನಾದರೂ ತೊಂದರೆ ಇದೆಯೇ? ಲಟಿಕೆ ಮುರಿಯುವುದರಿಂದ Arthritis ಬರುವ ಸಾಧ್ಯತೆ ಇದೆಯೇ? ಬನ್ನಿ ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮೊದಲು ಲಟಿಕೆ ಹೇಗೆ ಬರುತ್ತದೆ ಎಂದು ನೋಡೋಣ. ಲಟಿಕೆ ತೆಗೆಯಲು ಬೆರಳುಗಳನ್ನು ಎಳೆದಾಗ ಜಾಯಿಂಟ್ಸ್ನಲ್ಲಿ ಇರುವ ಸೈನೋವಿಯಲ್ ಫ್ಲೂಯಿಡ್ ಹೆಚ್ಚುತ್ತದೆ ಮತ್ತು ಅದು ಕಾರ್ಬನ್ ಡೈಆಕ್ಸೈಡ್ ಗುಳ್ಳೆಗಳನ್ನು ಉತ್ಪಾದಿಸುತ್ತದೆ. ಈ ಗುಳ್ಳೆಗಳು ಒಡೆದಾಗ ಶಬ್ದ ಬರುತ್ತದೆ. ಒಂದು ಸಲ ಲಟಿಕೆ ತೆಗೆದ ನಂತರ ಖಾಲಿಯಾದ ಜಾಗಕ್ಕೆ ಸೈನೋವಿಯಲ್ ಫ್ಲೂಯಿಡ್ ಮತ್ತೆ ತುಂಬಿಕೊಳ್ಳುತ್ತದೆ ಮತ್ತು ಕಾರ್ಬನ್ ಡೈಆಕ್ಸೈಡ್ ಗುಳ್ಳೆಗಳನ್ನು ಅಬ್ಸಾರ್ಬ್ ಮಾಡಿಕೊಳ್ಳುತ್ತದೆ. ಇದಕ್ಕೆ ಹದಿನೈದು ನಿಮಿಷಗಳು ಬೇಕು. ಹಾಗಾಗಿ ಮತ್ತೆ ಲಟಿಕೆ ತೆಗೆಯಬೇಕೆಂದರೆ ನಾವು ಹದಿನೈದರಿಂದ ಇಪ್ಪತ್ತು ನಿಮಿಷ ಕಾಯಬೇಕಾಗುತ್ತದೆ. ಕೆಲವು ರೂಮರ್ಸ್ ಪ್ರಕಾರ ಪದೇ ಪದೇ ಲಟಿಕೆ ತೆಗೆಯುತ್ತಿದ್ದರೆ ಈ ಸೈನೋವಿಯಲ್ ಫ್ಲೂಯಿಡ್ ಖಾಲಿಯಾಗುತ್ತದೆ ಮತ್ತು ಇದರಿಂದ Arthritis ಬರುವ ಸಾಧ್ಯತೆ ಇದೆ ಎಂದು ಹೇಳಲಾಗಿದೆ. ಆದರೆ ಇದನ್ನು ಇಲ್ಲಿಯವರೆಗೂ ಸಾಬೀತು ಮಾಡಲಾಗಿಲ್ಲ. ಹೌದು ಸ್ನೇಹಿತರೆ, ರೇಡಿಯಾಲಜಿ ಪ್ರೊಫೆಸರ್ ಡಾಕ್ಟರ್ ರಾಬರ್ಟ್ ಬೋಟಿನ್ ಮತ್ತು ಆರ್ಥೋಪೆಡಿಕ್ ಸರ್ಜರಿ ಪ್ರೊಫೆಸರ್ ಆದ ಡಾಕ್ಟರ್ ರಾಬರ್ಟ್ ಸ್ಯಾಬೋ ರವರು ಹದಿನೆಂಟರಿಂದ ಅರವತ್ತು ವರ್ಷದವರೆಗೂ ಲಟಿಕೆ ತೆಗೆಯುವವರನ್ನು ಪರೀಕ್ಷೆಗೆ ಒಳಪಡಿಸಿದ್ದು, ಸತತ ಲಟಿಕೆ ತೆಗೆಯುವುದರಿಂದ Arthritis ಬರುವುದಿಲ್ಲ ಎಂದು ಸಾಬೀತು ಮಾಡಿದ್ದಾರೆ. ಡಾಕ್ಟರ್ ಡೊನಾಲ್ಡ್ ಅಂಗರ್, ಕ್ಯಾಲಿಫೋರ್ನಿಯಾದ ಅಲರ್ಜಿಸ್ಟ್ ರವರು ಐವತ್ತಕ್ಕಿಂತ ಹೆಚ್ಚಿನ ವರ್ಷಗಳ ಕಾಲ ಅಭ್ಯಾಸ ಬಲದಿಂದ ಲಟಿಕೆ ತೆಗೆಯುತ್ತಿದ್ದು, ಅವರು ಎಡಕೈಯಿನ ಲಟಿಕೆಯನ್ನು ಮಾತ್ರ ತೆಗೆಯುತ್ತಿದ್ದು ಬಲಕೈಯಿನ ಲಟಿಕೆಯನ್ನು ತೆಗೆಯುತ್ತಿರಲಿಲ್ಲ. ಅವರು ಸ್ವತಃ ತಮ್ಮ ಎರಡೂ ಕೈಯನ್ನು ಪರೀಕ್ಷೆಗೆ ಒಳಪಡಿಸಿದ್ದು, ಅದರಲ್ಲಿ ಯಾವುದೇ ತರಹದ ವ್ಯತ್ಯಾಸ ಕಾಣಬರಲಿಲ್ಲ. ಹಾಗಾಗಿ ಲಟಿಕೆಗೂ Arthritis ಬರುವುದಕ್ಕೂ ಸಂಬಂಧವಿಲ್ಲ ಎಂದು ಸಾಬೀತು ಮಾಡಿದ್ದಾರೆ. ಇದರಿಂದ ಅವರಿಗೆ ನೋಬೆಲ್ ಪ್ರೈಸ್ ಕೂಡ ದೊರೆತಿದೆ. ಲಟಿಕೆ ತೆಗೆಯುವುದರಿಂದ ನಮ್ಮ ಬೆರಳುಗಳಿಗೆ ಆರಾಮ ಎನಿಸುವುದರಿಂದ ನಾವು ಆಗಾಗ ಲಟಿಕೆಯನ್ನು ತೆಗೆಯುತ್ತೇವೆ. ಇನ್ಮೇಲೆ ಆರಾಮವಾಗಿ ಲಟಿಕೆಯನ್ನು ತೆಗೆಯಬಹುದು. ಅದರಿಂದ ಯಾವುದೇ ತರಹದ ಕಾಯಿಲೆಗಳು ಬರುವುದಿಲ್ಲ. Happy knuckle cracking. ಇಂತಹ ಅನೇಕ ವಿಷಯಗಳನ್ನು ತಿಳಿದುಕೊಳ್ಳಲು ಸಬ್ಸ್ಕ್ರೈಬ್ ಮಾಡಿ ನಮ್ಮೊಳಗಿನ ನಾವು, Inside Us. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ಸ್ ಮೂಲಕ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಧನ್ಯವಾದಗಳು.